ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನ ಹೇಳಿದ್ದಾರೆ. ಅದೇನು ಅಂದ್ರೆ, ಈ ಭೂಮಿಯಲ್ಲಿ ಎಷ್ಟು ಸಾಮರ್ಥ್ಯ ಇದೆ ಅಂದ್ರೆ ಭೂಮಿಯ ಮೇಲಿನ ಎಲ್ಲ ಸಜೀವಿಗಳ ಅವಶ್ಯಕತೆಗಳನ್ನ ಪೂರ್ತತೆ ಮಾಡುವಂತಹ ಶಕ್ತಿ ಈ ಭೂಮಿಯಲ್ಲಿದೆ. ಆದ್ರೆ ಅವುಗಳ ಅಂದ್ರೆ ಆ ಎಲ್ಲ ಜೀವಿಗಳ ಆಸೆಯನ್ನ ಈಡೇರಿಸುವಂತಹ ಶಕ್ತಿ ಮಾತ್ರ ಈ ಭೂಮಿಯಲ್ಲಿಲ್ಲ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಈ ಮಾತು ಸತ್ಯವೂ ಆಗಿದೆ ಬಂಧುಗಳೇ. ಯಾಕೆ ಅಂದ್ರೆ ಈ ಎಲ್ಲ ಜೀವಿಗಳು ಹುಟ್ಟಿದ್ದೇ ಮಣ್ಣಿಂದ, ಅಂದ್ರೆ ಭೂಮಿಯೇ ನಮಗೆಲ್ಲರಿಗೆ ಜನ್ಮ ಕೊಟ್ಟಿದೆ. ಅಂದ್ರೆ ಭೂಮಿ ಇದು ನಮ್ಮೆಲ್ಲರ ತಾಯಿಯಾಗಿದೆ. ನಿಮಗೂ ಗೊತ್ತಿದೆ ಬಂಧುಗಳೇ, ತಾಯಿಯಾದವಳು ಮಕ್ಕಳ ಜೊತೆ ಹೇಗೆ ನಡೆದುಕೊಳ್ತಾಳೆ. ಮನೆಯಲ್ಲಿ ಏನೇ ಮಾಡಲಿ ಅಥವಾ ಹೊರಗಿಂದೇನೋ ತಂದು ಮಕ್ಕಳಿಗೆ ಕೊಡುವುದಾಗಿದ್ದಲ್ಲಿ ಅವಳು ಎಲ್ಲ ಮಕ್ಕಳಿಗೂ ಸಮವಾಗಿ ಭೇದ ಕಾಣದೆ ಎಲ್ಲ ಮಕ್ಕಳಿಗೂ ಸಮವಾಗಿ ಕೊಡ್ತಾಳೆ. ಅವಳು ಕೊಡುವಂತಹ ಸಂಗತಿಯನ್ನ ಅಥವಾ ಅವಳು ಕೊಡುವಂತಹ ವಸ್ತುವನ್ನ ಅದೇನೇ ಇರಲಿ ಎಲ್ಲ ಮಕ್ಕಳಿಗೂ ಸಮವಾಗಿ ಕೊಡುವಂತಹ ಮನಸ್ಸು ಹೆತ್ತವಳಲ್ಲಿ ಇರುತ್ತೆ. ಹೀಗಿದ್ರೂ ಕೂಡ ಈ ಸಮಾಜದಲ್ಲಿ ಒಂದು ವಂಚಿತ ವರ್ಗವೇ ಇದೆ ಬಂಧುಗಳೇ. ಕೆಲವರು ಅನ್ನದಿಂದ ವಂಚಿತವಾಗಿದ್ರೆ, ಕೆಲವರು ಬಟ್ಟೆಯಿಂದ ವಂಚಿತವಾಗಿದ್ದಾರೆ, ಕೆಲವರು ಆಶ್ರಯದಿಂದ ವಂಚಿತರಾಗಿದ್ರೆ, ಕೆಲವರು ದುಡ್ಡಿಂದ ವಂಚಿತರಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ಏನಿರಬಹುದು ಬಂಧುಗಳೇ? ಭೂಮಿ ತಾಯಿಯ ಮಾಡಿದ ಭೇದ ಇರಬಹುದೇ? ಖಂಡಿತ ಇಲ್ಲ ಬಂಧುಗಳೇ. ಅದರ ಮುಖ್ಯ ಕಾರಣ ಏನಿದೆ ಕೇಳಿ. ಒಬ್ಬ ರೈತನಿರ್ತಾನೆ. ಆತ ಒಮ್ಮೆ ಹೊಲದಲ್ಲಿ ಬುತ್ತಿ ಬಿಚ್ಚಿ ಊಟ ಮಾಡ್ತಿರ್ಬೇಕಾದ್ರೆ ನಾಲ್ಕು ನಾಯಿಗಳು ಬಂದು ನಿಲ್ಲುತ್ತೆ. ಅದು ಹೇಗೆ ನಿಲ್ಲುತ್ತೆ ಅಂದ್ರೆ, ಎಲ್ಲ ನಾಯಿಗಳು ಒಂದೊಂದು ದಿಕ್ಕಿನಲ್ಲಿ ನಿಲ್ಲುತ್ತೆ. ಒಂದು ಪೂರ್ವಕ್ಕೆ, ಒಂದು ಪಶ್ಚಿಮಕ್ಕೆ, ಒಂದು ದಕ್ಷಿಣಕ್ಕೆ, ಇನ್ನೊಂದು ಉತ್ತರಕ್ಕೆ ನಿಲ್ಲುತ್ತೆ. ನಾಯಿಗಳು ಬಂದಿರುವಂತಹ ಕಾರಣವನ್ನ ಗಮನಿಸಿದ ರೈತ ಎಲ್ಲ ನಾಯಿಗಳಿಗೂ ಒಂದೊಂದು ರೊಟ್ಟಿ ಹಾಕಿದ್ರಾಯ್ತು ಅನ್ಕೊಳ್ತಾನೆ. ಬುತ್ತಿಯಲ್ಲಿ ರೊಟ್ಟಿಗಳು ಕೂಡ ಹೆಚ್ಚಾಗಿರುತ್ತೆ. ಮೊದಲು ಏನ್ ಮಾಡ್ತಾನೆ ಅಂದ್ರೆ, ಒಂದು ನಾಯಿಯ ಕಡೆಗೆ ಒಂದು ರೊಟ್ಟಿಯನ್ನ ಬಿಸಾಕ್ತಾನೆ. ಬಿಸಾಕಿದ್ದಕ್ಕೆ ಏನಾಗುತ್ತೆ ನೋಡಿ, ಬೇರೆ ದಿಕ್ಕಲ್ಲಿರುವಂತಹ ನಾಯಿಯೊಂದು ಬಂದು ಅದರ ಮೇಲೆ ಆಕ್ರಮಣ ಮಾಡಿ ಆ ರೊಟ್ಟಿಯನ್ನ ಕಸಿದುಕೊಳ್ಳುತ್ತೆ, ಅಥವಾ ಅದರ ಭಾಷೆಯಲ್ಲಿ ಹೇಳಿ ಆ ರೊಟ್ಟಿಯಿಂದ ಅದನ್ನ ಹೊಡೆದು ಓಡಿಸುತ್ತೆ. ಇದೇನಿದು ಅನ್ಕೊಂಡು ರೈತ ಏನ್ ಮಾಡ್ತಾನೆ ಅಂದ್ರೆ, ಆ ಓಡಿ ಹೋದ ನಾಯಿಗಳೇನಿತ್ತಲ್ಲ ಆ ಕಡೆ ಇನ್ನೊಂದು ರೊಟ್ಟಿಯನ್ನ ಬಿಸಾಕ್ತಾನೆ. ಆಗ ಆ ಕಸಿದುಕೊಂಡಂತ ನಾಯಿ ಏನ್ ಮಾಡುತ್ತೆ ಅಂದ್ರೆ, ಆ ರೊಟ್ಟಿಯನ್ನ ಅಲ್ಲೇ ಇಟ್ಟು ಮತ್ತೆ ಬಿಸಾಕಿದ ರೊಟ್ಟಿಯ ಕಡೆಗೆ, ಅಂದ್ರೆ ಆ ರೊಟ್ಟಿಯನ್ನು ಕೂಡ ಉಳಿದ ನಾಯಿಗಳಿಂದ ಕಸಿದುಕೊಳ್ಳುತ್ತೆ. ಇದೇನಿದು ಅನ್ಕೊಂಡು ರೈತ ಮತ್ತೊಂದು ರೊಟ್ಟಿಯನ್ನ ಬೇರೆ ಕಡೆಗೆ ಅಥವಾ ಆ ನಾಯಿಗಳು ಯಾವ ಕಡೆ ಓಡಿ ಹೋಗಿದ್ವೋ ಆ ಕಡೆ ಬಿಸಾಕ್ತಾನೆ. ಮತ್ತೆ ಅದೇ ಆಗುತ್ತೆ ಬಂಧುಗಳೇ, ಆ ರೊಟ್ಟಿಯನ್ನು ಕೂಡ ಕಸಿದುಕೊಳ್ಳುತ್ತೆ ಈ ನಾಯಿ. ಆಗ ರೈತ ಏನ್ ಮಾಡ್ತಾನೆ ಅಂದ್ರೆ, ಆ ಕಸಿದುಕೊಳ್ಳುವಂತಹ ನಾಯಿಯನ್ನ ಹೊಡೆದು ಓಡಿಸಬೇಕು ಅಂತ ಹಚ ಹಚ ಅಂತ ಹೊಡೆಯೋಕ್ ನೋಡಿದ್ರೆ ಈ ಭಯ ಬೀಳುವಂತ ನಾಯಿಗಳೇ ಓಡಿ ಹೋಗುತ್ತೆ ವಿನಃ ಆ ನಾಯಿ ಓಡಿ ಹೋಗದೆ ಅಲ್ಲೇ ಇರುತ್ತೆ ಬಂಧುಗಳೇ. ಇದು ಇಂದಿನ ವಂಚಿತ ವರ್ಗದ ಮುಖ್ಯ ಕಾರಣ ಬಂಧುಗಳೇ. ಯಾವುದೋ ಬಲದ ಮದದಲ್ಲಿರುವಂತಹ ಭ್ರಷ್ಟ ಮನುಷ್ಯನೊಬ್ಬ ಮಿಕ್ಕಿದ ಮನುಷ್ಯರಿಗೆ ಸೇರಬೇಕಾದಂತಹ ಎಲ್ಲ ಸೌಲಭ್ಯಗಳನ್ನ ತಾನೇ ಕಸಿದುಕೊಂಡು ತಿಂತಿದ್ದಾನೆ. ಪ್ರತ್ಯಕ್ಷವಾಗಿಯೋ ಅಥವಾ ಅಪ್ರತ್ಯಕ್ಷವಾಗಿಯೋ ಕಸಿದುಕೊಂಡು ತಿಂತಿದ್ದಾನೆ. ಹೀಗಾಗಿ ಸಮಾಜದಲ್ಲಿ ವಂಚಿತ ವರ್ಗ ನಿರ್ಮಾಣವಾಗಿದೆ ಅಂತ ನನಗನಿಸುತ್ತೆ ಬಂಧುಗಳೇ. ಧನ್ಯವಾದಗಳು.